ಬಿಟ್ಟು ಬರ್ಬೋದು. ನಾನೇ ಮುಸ್ಲಿಂ ಆಗಿಬಿಟ್ಟು ಕಾಳಿ ಅಮ್ಮನ ನಂಬ್ತಾ ಇದ್ದೀನಿ. ಯಾಕಂದರೆ ನಾನು ಎಲ್ಲ ಮಸೀದಿ, ಎಲ್ಲ ದೇವಸ್ಥಾನ, ಎಲ್ಲ ಚರ್ಚ್ಗಳು ಸುತ್ತ ಬಿಟ್ಟಿದ್ದೀನಿ. 2 ವರ್ಷದಿಂದ ಸುತ್ತುತ್ತಾ ಇದ್ದೀನಿ, ಎಲ್ಲಿ ಕೂಡ ಕ್ಲಿಯರ್ ಆಗಿಲ್ಲ. ಇಲ್ಲಿ ಬಂದು ನನಗೆ 3 ದಿನಕ್ಕೆ ಕ್ಲಿಯರ್ ಆಗಿಬಿಟ್ಟಿದೆ.
ಸರ್, ಇದು ಬಂದು ಚೌಡಿ ಪ್ರಯೋಗ ಜಾಸ್ತಿ. ಚೌಡಿ ಪ್ರಯೋಗ ಮತ್ತು ಗಾಳಿಗಳದ್ದು, ದೆವ್ವಗಳು, ಭೂತ ಪಿಶಾಚಿಗಳದ್ದು ಅವೇ ಜಾಸ್ತಿ ಬರೋದು ಸರ್ ಇಲ್ಲಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಹಲ್ಯ. ನಾವು ಮಾರತ್ತಹಳ್ಳಿಯವರು. ನಾವೀಗ ಹೊಸಕೋಟೆ ದೇವಸ್ಥಾನದಲ್ಲಿ ಬಂದಿದ್ದೀವಿ, ಶ್ರೀ ಕಾಳಿಕಮ್ಮ ದೇವಸ್ಥಾನಕ್ಕೆ. ಸೊ ನಮ್ಮ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ನಾವಿಲ್ಲಿ ಬಂದಿದ್ವಿ. ಸೊ ಇಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಯಿತು ಅವ್ರಿಗೆ ಗಾಳಿ ಶಂಕೆ ಆಗಿತ್ತು.
ಏನಿರುತ್ತೆ ಶೀಟು?
ಅಂದರೆ ನಮ್ಮ ಡ್ಯಾಡಿನೇ ತೀರೋಗಿದ್ರು, ಅವರಿಂದ ಸ್ವಲ್ಪ ಪ್ರಾಬ್ಲಮ್ ಇತ್ತು ನಮ್ಮ ಅಮ್ಮನಿಗೆ. ಸೊ ಅದಕ್ಕೋಸ್ಕರ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದಿತ್ತು. ಇನ್ನು ನಾವು ದೇವಸ್ಥಾನಕ್ಕೆ ಬಂದಾಗ ನಮ್ಮ ಕೈಲಿ ತ್ರಿಶೂಲ ಕೊಟ್ಟರು. ಸೊ ತ್ರಿಶೂಲದಲ್ಲಿ ಬೆಳಕು ಬಂತು. ಸೊ ಬೆಳಕು ಬಂದಾಗ ಅಮ್ಮನಿಗೆ ಏನು ಪ್ರಾಬ್ಲಮ್ ಇದೆ, ಆ ಸಮಸ್ಯೆಗೆ ನಾವೇನು ಮಾಡಿದ್ರೆ ನಮ್ಮ ಅಮ್ಮಂಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಆ ತ್ರಿಶೂಲದಲ್ಲಿ ನಮಗೆಲ್ಲ ಗೊತ್ತಾಯಿತು. ಸೊ ಅದ್ರ ಮುಖಾಂತರ ನಮಗೆ ಹೋಮ ಅಂತ ಬಂತು, ಹೋಮ ಮಾಡಿಸ್ಬೇಕು ಅಂತ ಹೇಳಿದ್ರು. ಅಂದರೆ ತ್ರಿಶೂಲದಲ್ಲೇ ಕಾಣಿಸ್ಕೊಂತು. ಸೊ ಅದ್ರ ಮುಖಾಂತರ ನಾವು ಹೋಗ್ಬಿಟ್ಟು ಹೋಮ ಮಾಡಿಸಿದ್ವಿ. ಅದಾದಮೇಲೆ ಸ್ವಲ್ಪ ಇನ್ನೂ ಜಾಸ್ತಿನೇ ಆಗ್ತಿತ್ತು, ಕಡಿಮೆನೂ ಆಗ್ತಿತ್ತು. ಅದಾದಮೇಲೆ ಮತ್ತೆ ಬೇರೆ ಇನ್ನೊಂದು ಥರ ಹೇಳಿದ್ರು ಪೂಜೆ ಮಾಡಿಸಿ ಅಂತ. ಸೊ ಅದನ್ನು ಮಾಡಿಸಿದ್ಕೆ ಈಗ ಅಮ್ಮ ಆರಾಮಾಗಿ ಚೆನ್ನಾಗಿದ್ದಾರೆ. ನಿಮಗೂ ಯಾವುದೇ ರೀತಿ ಏನೇ ತೊಂದರೆ ಇದ್ದರೂ ಸೊ ದಯವಿಟ್ಟು ದೇವಸ್ಥಾನಕ್ಕೆ ಬನ್ನಿ, ಒಂದ್ಸಲಿ ವಿಸಿಟ್ ಮಾಡಿ. ಅಮ್ಮನ ನಂಬಿದ್ರೆ ನಿಮಗೂ ಒಂದು ಒಳ್ಳೆ ಪರಿಹಾರ ಆಗೇ ಆಗುತ್ತೆ. ಯಾವುದೇ ರೀತಿ ತೊಂದರೆ ಇದ್ರೂ ಬಂದುಬಿಟ್ಟು ಇಲ್ಲಿ ದೇವಸ್ಥಾನದಲ್ಲಿ ಅಟೆಂಡ್ ಆಗಿ, ಏನೇ ತೊಂದರೆ ಇದ್ದರೂ ನಿಮಗೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ನನ್ನ ಹೆಸರು ಶಬ್ನಮ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನನಗೆ ಫಸ್ಟ್ ಟೈಮ್ ಬರಬೇಕಾದ್ರೆ ತುಂಬ ಅಂದರೆ ತುಂಬ ಸೀರಿಯಸ್ ಆಗಿತ್ತು. ನಡೆಯೋಕ್ಕೂ ಕೂಡ ಆಗ್ತಾ ಇದ್ದಿಲ್ಲ, ಊಟ ಕೂಡ ಮಾಡೋಕ್ಕಾಗ್ತಾ ಇದ್ದಿಲ್ಲ, ಒಂದು ಜಾಗದಲ್ಲಿ ಕೂತ್ಕೊಳ್ಳೋಕೆ ಕೂಡ ಆಗ್ತಾ ಇದ್ದಿಲ್ಲ. ಅಷ್ಟು ತುಂಬ ಸೀರಿಯಸ್ ಆಗಿತ್ತು. ಆಮೇಲೆ ನಾನು ಎಲ್ಲ ದೇವಸ್ಥಾನ, ಮಸೀದಿ, ಚರ್ಚ್ ಎಲ್ಲ ಹೋಗ್ಬಿಟ್ಟು ಸುತ್ಕೊ ಬಂದಿದ್ದೀನಿ. ಎಲ್ಲಿ ಕೂಡ ಕ್ಲಿಯರ್ ಆಗಿಲ್ಲ. ಇಲ್ಲಿ ಬಂದು ಬರೀ 3 ದಿನಕ್ಕೆ ಕ್ಲಿಯರ್ ಆಗಿದೆ. ಆ ಸ್ವಾಮಿಯವರು ನಮಗೆ ತ್ರಿಶೂಲ ಕೊಟ್ಟರು. ತ್ರಿಶೂಲನ ನೆಗೆಟಿವ್ ಇರೋದರಿಂದ ಅದನ್ನು ಟಚ್ ಕೂಡ ಮಾಡೋಕ್ಕಾಗಿಲ್ಲ. ಆಮೇಲೆ ಲಾಸ್ಟಿಗೆ ಅವರೇ ಟಚ್ ಮಾಡಿಸಿದ್ರು. ಆಮೇಲೆ ಮುಟ್ಟೋಕ್ಕಾಯ್ತು. ತುಂಬ ಅಂದರೆ ಅಷ್ಟೊಂದು ನೆಗೆಟಿವ್ ಇತ್ತು. ಆಮೇಲೆ ತ್ರಿಶೂಲ ಮುಟ್ಟಿದ ಮೇಲೆ ಅವರು ಸಾಯಂಕಾಲಕ್ಕೆ ಹೋಮ ಹಾಕಿಸ್ಬಿಟ್ರು. ಹೋಮದಲ್ಲಿ 100% ಪ್ರಾಬ್ಲಮ್ ಕ್ಲಿಯರ್ ಆಗಿದೆ.
ಈ ಥರ ಸಮಸ್ಯೆ ಇರೋರು ಬರಬೇಕು ಅಂತ ಅನ್ಕೊಂಡಿರ್ತಾರೆ, ಅಂಥವ್ರಿಗೆ ಏನು ಹೇಳಕ್ ಬಯಸ್ತಾರೆ?
ಇಲ್ಲ, ಇಲ್ಲಿ ಈ ಕಾಳಿ ಅಮ್ಮನ ಯಾರು ಬೇಕಂದ್ರೆ ನಂಬಿಟ್ಟು ಬರ್ಬೋದು. ನಾನೇ ಮುಸ್ಲಿಂ ಆಗಿಬಿಟ್ಟು ಕಾಳಿ ಅಮ್ಮನ ನಂಬ್ತಾ ಇದ್ದೀನಿ. ಯಾಕಂದ್ರೆ ನಾನು ಎಲ್ಲ ಮಸೀದಿ, ಎಲ್ಲ ದೇವಸ್ಥಾನ, ಎಲ್ಲ ಚರ್ಚ್ಗಳು ಸುತ್ತ ಬಿಟ್ಟಿದ್ದೀನಿ. 2 ವರ್ಷದಿಂದ ಸುತ್ತುತ್ತಾ ಇದ್ದೀನಿ, ಎಲ್ಲಿ ಕೂಡ ಕ್ಲಿಯರ್ ಆಗಿಲ್ಲ. ಇಲ್ಲಿ ಬಂದು ನನಗೆ 3 ದಿನಕ್ಕೆ ಕ್ಲಿಯರ್ ಆಗಿಬಿಟ್ಟಿದೆ. ಹಂಗಾಗಿ ಯಾರ್ಯಾರಿಗೆ ಪ್ರಾಬ್ಲಮ್ ಇದೆಯೋ ದಯವಿಟ್ಟು ಇಲ್ಲಿ ಬಂದುಬಿಟ್ಟು ನೀವು ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೋಬೋದು. ಇದು 100% ಗ್ಯಾರಂಟಿ. ನಾನೇ ಇದಕ್ಕೆ ಸಾಕ್ಷಿಯಾಗಿ ಹೇಳ್ಬೋದು.
ಗುರುಗಳೇ ನಮಸ್ಕಾರ.
ನಮಸ್ತೆ ಸರ್.
ಗುರುಗಳೇ, ಈ ಕ್ಷೇತ್ರದ ಹಿನ್ನೆಲೆ ಸ್ವಲ್ಪ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ಅದು ಬಂದು 2014 ಜನವರಿ 17ನೇ ತಾರೀಕಿಂದನೂ ಅದು ತ್ರಿಶೂಲ ಪವಾಡ ಅಂತ ಇಲ್ಲಿ ನಡೀತಾ ಇರೋದು. ಆವತ್ತಿನ ತ್ರಿಶೂಲ ಪವಾಡ ಅಂತಲೇ ಇರೋದು. ಹಾಗಾಗಿ ಬಂದಂಥ ಜನರು ತ್ರಿಶೂಲ ಈ ಥರ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ಬೆಳಕು ಬರುತ್ತೆ, ಸೂರ್ಯನ ಬೆಳಕು ಅಥವಾ ಲೈಟ್ ಬೆಳಕು ಥರ ಬೆಳಕು ಬಂದು ಅದರಲ್ಲಿ ಏನು ತೊಂದರೆ ಆಗಿದೆ ಅನ್ನೋದನ್ನು ಅಮ್ಮನವ್ರ ದೇವತೆಗಳೇ ಅದಕ್ಕೆ ತೋರಿಸ್ಕೊಡ್ತಾರೆ. ಅದನ್ನೇ ತ್ರಿಶೂಲ ಪವಾಡ ಅಂತ ಹೇಳ್ತಾರೆ ಸರ್ ನಮ್ಮ.
ಏನು ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ ಗುರುಗಳೇ ಇಲ್ಲಿ?
ಸರ್, ಇದು ಬಂದು ಚೌಡಿ ಪ್ರಯೋಗ ಜಾಸ್ತಿ, ಚೌಡಿ ಪ್ರಯೋಗ ಮತ್ತು ಗಾಳಿಗಳದ್ದು, ದೆವ್ವಗಳು, ಭೂತ ಪಿಶಾಚಿಗಳದ್ದು ಅವೇ ಜಾಸ್ತಿ ಬರುತ್ತೆ ಸರ್ ಇಲ್ಲಿ.
ಇವತ್ತು ತ್ರಿಶೂಲ ಪವಾಡ ಅನ್ನೋದು ಇಲ್ಲೊಂದೇ ಇದೆಯಾ ಇಲ್ಲ ಬೇರೆ ಎಲ್ಲಾರು ಇದೆಯಾ?
ಸರ್, ಪ್ರಪಂಚದಲ್ಲಿ ಏಕೈಕವಾಗಿ ಭಕ್ತರಳ್ಳಿ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಮಾತ್ರನೇ ತ್ರಿಶೂಲ ಪವಾಡ ಅಂತ ಇರೋದು. ಬೇರೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಸರ್, ತ್ರಿಶೂಲ ಪವಾಡ ಅಂತ ಎಲ್ಲೂ ಇಲ್ಲ ಸರ್ ಅದು.
ಗುರುಗಳೇ, ಈ ದೇವಸ್ಥಾನದ ವಿಶೇಷ ಇದು ಯಾವ್ಯಾವ ದಿನ ಬರ್ಬೋದು?
ಸರ್, ಇದು ಬಂದು ಪ್ರತಿನಿತ್ಯ ಇರುತ್ತೆ. ಪ್ರತಿನಿತ್ಯ ಬೆಳಗ್ಗೆ 9:30ರಿಂದ ರಾತ್ರಿ 9:30 ತನಕ 12 ಗಂಟೆ ಕಾಲ ತ್ರಿಶೂಲ ಪವಾಡದ್ದು ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿ ದಿವಸ ಬಂದು ವಿಶೇಷ ಪೂಜೆಗಳಿರುತ್ತೆ. ಹಾಲಾಭಿಷೇಕ, ಬಂದಂಥ ಭಕ್ತಾದಿಗಳು ಹಾಲಾಭಿಷೇಕ ಮಾಡೋಂಥದ್ದು, ಮತ್ತು ಮೊಸರು, ಅರಿಶಿನ ಕುಂಕುಮದ ಅಭಿಷೇಕಗಳು ಎಲ್ಲರೂ ಬಂದಂಥ ಭಕ್ತಾದಿಗಳೇ ಮಾಡೋಕ್ಕೆ ಅವಕಾಶ ಇದೆ ಸರ್ ಇಲ್ಲಿ.
ದೇವಸ್ಥಾನದ ವಿಳಾಸ ಗುರುಗಳೇ?
ಸರ್, ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ.
ತ್ರಿಶೂಲ ಹಿಡ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಗೊತ್ತಾಗುತ್ತಾ ಸ್ವಾಮಿ ಅವ್ರಿಗೆ?
ಖಂಡಿತ
ಯಾವುದೇ ಸಮಸ್ಯೆ ಇದ್ರೂ ಗೊತ್ತಾಗುತ್ತೆ.
ಯಾವುದೇ ರೀತಿ ಸಮಸ್ಯೆ ಇದ್ರೂ ಅಲ್ಲಿ ಅಮ್ಮನವರೇ ತಿಳಿಸ್ಕೊಡ್ತಾರೆ.
ಸ್ವಾಮಿಗಳೇ, ಇಲ್ಲಿಗೆ ಕಷ್ಟ ಅಂತ ನೂರಾರು ಜನ ಬರ್ತಾ ಇದ್ದಾರೆ, ಬೆಳಗ್ಗೆಯಿಂದ ಸಾವಿರಾರು ಜನ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಅವರ ಕಷ್ಟ ಒಂದೆರಡಲ್ಲ. ಬರೋಂಥ ಭಕ್ತಾದಿಗಳಿಗೆ ಯಾವ ನೀವು ಒಂದು ಮೆಸೇಜ್ ಕೊಡ್ತೀರಾ ಸ್ವಾಮಿ ಈ ಕ್ಷೇತ್ರದ ಬಗ್ಗೆ?
ಇದು ಬಂದು ಬರೋಂಥ ಭಕ್ತಾದಿಗಳು ಅವರು ಇಚ್ಛಾನುಸಾರವಾಗಿ ಬರ್ತಾಯಿದ್ದಾರೆ, ಅರ್ಥ ಆಯ್ತಲ್ಲ. ಹಾಗಾಗಿ ನಾನು ಇದುವರೆಗೂ ಹೇಳಿದ್ದೀನಿ ಕೊನೆ ಸಲಿನೂ, ನಾನು ಯಾರನ್ನೂ ಕರೆಯೋನಲ್ಲ, ಬರೋರ್ನ ಬೇಡ ಅಂತ ಹೇಳಲ್ಲ, ಬಂದವ್ರನ್ನ ಕಳಿಸೋದಿಲ್ಲ. ಅವ್ರು ಏನೇ ಕಷ್ಟ ಇದ್ರೂ ಬಂದವ್ರನ್ನ ವಾಪಸ್ ಕಳಿಸಲ್ಲ, ಅದು ಬಗೆಹರಿಸಿ ನಾನು ಕಳಿಸ್ತೀನಿ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸ್ವಾಮಿ ಕ್ಷೇತ್ರದ ಬಗ್ಗೆ.
ನಮಸ್ತೆ ಸರ್.